ತೊಂಬತ್ತು ಪರ್ಸೆಂಟ್ ಜನ ವಂಚಿತರಾಗಿದ್ದಾರೆ. ಇವತ್ತು ನೋಡಿ, ನಮಗೆ ಇವತ್ತು ಸಭೆ ಸಮಾರಂಭಗಳು ಮಾತ್ರ ಮಾನ್ಯತೆ. ಇವತ್ತು ನಾವು ಸತ್ತರೆ ನಮ್ಮ ಒಂದು ಹೆಣ ಹೋಗೋದಕ್ಕೆ ಮುನ್ಸಿಪಾಲಿಟಿ ಗಾಡಿ ಬಂದ್ಬಿಟ್ಟು ತಗೊಂಡು ಹೋಗಿ ಅನ್ನೋಂಥ ಉದಾಹರಣೆಗಳು ಅನೇಕ ನಮ್ಮ ಕಣ್ಮುಂದೆ ಇವತ್ತು ಇರುವ ಪರಿಸ್ಥಿತಿಯಲ್ಲಿ, ಇಂಥ ಒಂದು ಸ್ಥಿತಿಯಲ್ಲಿ ನಾವು ಬದುಕ್ತಾ ಇದ್ವಿ. ದಯಮಾಡಿ ತಾವೆಲ್ಲರೂ ಒಗ್ಗೂಡಿ ಕಾನೂನು ವ್ಯಾಪ್ತಿಯಲ್ಲಿ ಏನಿದೆ ಮುಂದಿನ ದಿನದಲ್ಲಿ ಸಾಗಿ ನಮಗೆ ಬರಬೇಕಾದಂಥ ಹಕ್ಕುಗಳನ್ನ ನಾವು ಕಾನೂನು ಹೋರಾಟ ಮಾಡಿದರೆ ಸಿಗ್ತದೆ ಅಂದ್ಬಿಟ್ಟು ನೋಡಿ, ಇವತ್ತು ಕೆಲವು ಸಂಘಟನೆಗಳು ನೂರಾರು ವರ್ಷದಿಂದ ಇದ್ದಾವೆ. ಇವತ್ತು ವರದಿಗಾರರ ಪರ ಧ್ವನಿ ಎತ್ತಂಥ ಸಂಘಟನೆಗಳು ಮಾಲೀಕರ ಪರ ಇಲ್ಲ ಸರ್ಕಾರದಿಂದ ಹೋಗ್ತಾ ಇದೆ. ಸರ್ಕಾರ ಕೊಡೋಂಥ ಒಂದು ಅವ್ರ ಸಮ್ಮೇಳನಗಳ ಐವತ್ತು ಲಕ್ಷಕ್ಕೆ ಕೈ ಒಡ್ಬಿಟ್ಟು ಇಡೀ ಪತ್ರಕರ್ತರ ಸಮಾಧಿಗಳ ಮೇಲೆ ಸೌಧ ಕಟ್ಟಂಥ ಕೆಲಸ ಇವತ್ತು ನಮ್ಮ ಕೆಲ ಸಂಘಟನೆಗಳು ಮಾಡ್ತಾರೆ. ದಯಮಾಡಿ ಆ ಕೆಲಸ ಮಾಡೋದು ಬೇಡ. ಪತ್ರಕರ್ತರು ಇವತ್ತೇನೋ ಬಹಳಷ್ಟು ಆಶಾಗೋಪುರವಾಗಿ ಸಂಘಟನೆ ಮುಖಂಡರುಗಳು ನಂಬ್ಕೊಂಡ್ಬಿಟ್ಟು ಅವರಿಂದ ಏನೋ ನಮಗೆ ನ್ಯಾಯ ಸಿಗ್ತದನ್ನ ದೃಷ್ಟಿಯಲ್ಲಿ ಹೋಗ್ತಾ ಇದ್ದಾರೆ. ಅಂತ ಒಂದು ಅಮಾಯಕ ಪತ್ರಕರ್ತರಿಗೆ ಮೋಸ ಮಾಡುವಂಥದ್ದು ನಾವು ಎಷ್ಟು ಮಟ್ಟು ಸರಿ ಅಂದ್ಬಿಟ್ಟು ಇಂದಿನ ದಿನ ನಮ್ಮ ಬೇರೆ ಬೇರೆ ಸಂಘಟನೆ ಅಧ್ಯಕ್ಷಗಳು ಆತ್ಮಾವಲೋಕನ ಮಾಡ್ಕೊಳ್ಳೋಂಥ ಒಂದು ಸ್ಥಿತಿ ನಿರ್ಮಾಣ ಆಗಿದೆ. ಆ ಒಂದು ಸ್ಥಿತಿ ಬರೋದು ಬೇಡ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ದಯಮಾಡಿ ಮುಂದಿನ ದಿನ ಎಲ್ಲ ನಮ್ಮ ಪತ್ರಕರ್ತ ಸಂಘಗಳು ಒಗ್ಗೂಡಿದ್ದೇ ಆಯ್ತಂದ್ರೆ ನಮಗೆ ಎಲ್ಲ ರೀತಿಯಿಂದ ಮುಂದಿನ ದಿನ ಸವಲತ್ತು ಖಂಡಿತ ಸಿಗುತ್ತೆ. ಜೊತೆಗೆ ಪತ್ರಕರ್ತರ ಒಂದು ಕ್ಷೇಮ ನಿಧಿಯಿಂದ ಬಂದಂಥ ಅವರಿಗೆ ಸಹಾಯಧನವಾಗಿ ಏನು ಕೊಡ್ತಾ ಇದ್ದೀವಿ, ಇವತ್ತು ನಾವು ಎಲ್ಲೋ ನೂರು ರೂಪಾಯಿ ತಿಂದು ಹಾಳು ಮಾಡ್ತೀವಿ, ಇಲ್ಲಾಂದ್ರೆ ಎಲ್ಲೋ ಒಂದು ಗುಡಿ ಗುಂಡಾರಕ್ಕೆ ಹೋದರೆ ಒಟ್ಟು ಉಂಡಿಗೆ ಹಾಕ್ತೀವಿ. ಇಲ್ಲ ಯಾವುದೋ ಒಬ್ಬ ಅನಾಥರಿಗೆ ಯಾರಾದರೂ ಒಬ್ಬ ಕನಿಕರ ಬಂದು ಕಂಡ್ರೆ ಅವ್ರಿಗೊಂದು ನೂರು ರೂಪಾಯಿ ಹಾಕಿವಂತ ತಾವು ಅಂದ್ಕೊಂಡು ಆ ನೂರು ರೂಪಾಯಿನ ಆ ಕ್ಷೇಮ ನಿಧಿಗೆ ಹಾಕಿದ್ದಾಯ್ತಂದ್ರೆ ಇಡೀ ನಮ್ಮ ಪತ್ರಕರ್ತರು ಇನ್ನೇನು ಪ್ರಾರಂಭ ಆಗುತ್ತೆ. ಇವತ್ತು ಹತ್ತು ಸಾವಿರದಿಂದ ಶುರುವಾಗಿದ್ದು ನಾಳೆ ಒಂದೆರಡು ವರ್ಷ ಹೋಯ್ತಂದ್ರೆ ಲಕ್ಷಾಂತರ ರೂಪಾಯಿ ನಮಗೆ ಆಗಿದ್ದೇ ಆಯ್ತಂದ್ರೆ ಒಂದರಿಂದ ಎರಡು ಲಕ್ಷ ಯಾವ ನಾವು ಎಮ್ ಎಲ್ ಎ ಕೇಳೋದು ಬೇಡ, ಸಚಿವರನ್ನ ಬೇಡ, ಸಿ ಎಮ್ನ ಬೇಡ, ನಮ್ಮ ದುಡ್ಡನ್ನು ನಮ್ಮ ಪತ್ರಕರ್ತರಿಗೆ ಏನೈತೆ ಮಾಡೋಂಥ ಕೆಲಸ ನಾವು ಮಾಡೋಣ ಅಂತ ಈ ಸಂದರ್ಭದಲ್ಲಿ ತಮಗೆ ಹೇಳ್ತಾ ಮನವಿ ಮಾಡ್ತಾ, ಇವತ್ತು ವೇದಿಕೆ ಮೇಲೆ ಇರೋಂಥ ಎಲ್ಲ ಗಣ್ಯಮಾನ್ಯರಿಗೆ ಮತ್ತೊಮ್ಮೆ ವಂದಿಸುತ್ತಾ, ಮುಂಭಾಗದಲ್ಲಿರುವಂಥ ಎಲ್ಲ ನನ್ನ ಅಣ್ಣ ತಮ್ಮರಿಗೂ ಹಾಗೂ ಈ ಒಂದು ಅರ್ಥಪೂರ್ಣ ಕಾರ್ಯಕ್ರಮಕ್ಕೆ ನನ್ನನ್ನು ಆಹ್ವಾನ ಮಾಡಿ ಇಲ್ಲಿಗೆ ಬರಮಾಡಿಕೊಂಡು ನಾಲ್ಕು ಮಾತನಾಡಲು ಅವಕಾಶ ಮಾಡಿಕೊಟ್ಟಂಥ ತಮ್ಮೆಲ್ಲರಿಗೂ ಹೃದಯಪೂರ್ವಕವಾಗಿ ವಂದಿಸುತ್ತಾ ಈ ನನ್ನ ನಾಲ್ಕು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಕರ್ನಾಟಕ ಕಾರ್ಯನಿರತ.
ವೆಂಕಟರಾವ್ ಅವರೇ,
ವೇದಿಕೆಯಲ್ಲಿ ಆಸೀನರಾಗಿರುವಂತಹ ಎಲ್ಲ ಗಣ್ಯಮಾನ್ಯರೇ, ಸಭೆಯಲ್ಲಿರುವಂತಹ ಎಲ್ಲ ಈ ಭಾಗದ ಬಂಧುಗಳೇ, ನಮ್ಮ ಸಂವಿಧಾನದಲ್ಲಿ ಹಿರಿಯರು ಮೂರು ಸ್ತಂಭಗಳನ್ನು ಕಟ್ಟಿದ್ದಾರೆ: ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ. ಆದರೆ ವಾಸ್ತವಿಕವಾಗಿ ಭಾರತದ ಜನತೆ ಮಾಧ್ಯಮವನ್ನು ಕೂಡ ಸಂವಿಧಾನದ ಒಂದು ಅಂಗವಾಗಿ ಪರಿಗಣಿಸಿ ಅದನ್ನು ನಾಲ್ಕನೇ ಸ್ತಂಭ ಅಂತ ನಾವು ಕರೀತಾ ಇದ್ದೇವೆ. ಇದು ಬೇಕಾದಂಥ ಕೆಲವು ವೇತನ ಅಥವಾ ಇತರ ಸೌಲಭ್ಯಗಳಿರ್ಬೋದು, ಅದರಿಂದ ವಂಚಿತರಾಗಿರುವುದರಿಂದ ಆ ನಿಟ್ಟಿನಲ್ಲಿ ಹೋರಾಟ ಮಾಡೋಕ್ಕೆ ಈ ಸಂಸ್ಥೆ ಮುಂದೆ ಬಂದಿದೆ. ಈ ಸಂಸ್ಥೆಯ ಎಲ್ಲ ಕಾರ್ಯಗಳಿಗೆ ನಾನು ಶುಭ ಕೋರುತ್ತಾ ಇದ್ದೇನೆ. ಬಂಧುಗಳೇ, ನನ್ನಿಂದ ಯಾವ ರೀತಿಯಲ್ಲಿ ಸಲಹೆ ಕೊಡಬಹುದು ಅಂತಹ ಸಲಹೆಯನ್ನು ನಾನು ಈ ಸಂಸ್ಥೆಗೆ ನೀಡ್ತೇನೆ ಅನ್ನೋ ಭರವಸೆಯನ್ನು ನಾನು ಕೊಡ್ತಾ ಇದ್ದೇನೆ. ನಾನು ಈ ಸಂಘಟನೆಯ ಪ್ರತಿಭಟನೆಯಲ್ಲಿ ಕೈ ಜೋಡಿಸೋಕ್ಕೆ ಸಾಧ್ಯವಿಲ್ಲ. ನನಗೆ ಇವಾಗ ಎಂಬತ್ತೈದು ವರ್ಷ ವಯಸ್ಸು. ಅಷ್ಟು ಮಾತ್ರ ಅಲ್ಲ, ನಾನೊಬ್ಬ ನಿವೃತ್ತ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶನಾಗಿದ್ದವನು. ಒಂದ್ಸಲ ನನ್ನ ಜೀವನದಲ್ಲಿ ನಾನು ಕೂಡ ಪ್ರತಿಭಟನೆಯ ಮುಖಾಂತರ ಬೀದಿಗೆ ಇಳಿದಿದ್ದೆ ಅಣ್ಣಾ ಹಜಾರೆ ಅವರ ಜೊತೆ. ಅದು ಈ ದೇಶದಲ್ಲಿರುವಂತಹ ಭ್ರಷ್ಟಾಚಾರದ ವಿರುದ್ಧ ಆಗಿತ್ತು. ಆದರೆ ಅದರ ಒಂದು ಭಾಗ ರಾಜಕೀಯಕ್ಕೆ ಸೇರಿ ಇವತ್ತು ರಾಜಕೀಯದ ಆಡಳಿತೆಯಲ್ಲಿದೆ. ನಾವು ಹೋರಾಟ ಮಾಡಿದ್ದು ರಾಜಕೀಯದಲ್ಲಿ ಇರುವಂತಹ ಭ್ರಷ್ಟಾಚಾರದ ವಿರುದ್ಧ. ಇವತ್ತು ಆ ರಾಜಕೀಯ ಪಕ್ಷಕ್ಕೆ ಸೇರಿದವರು ಜೈಲಲ್ಲಿದ್ದಾರೆ, ಬಹಳ ಜನ ಮುಖ್ಯಮಂತ್ರಿಗಳು ಕೂಡ ಜೈಲಲ್ಲಿದ್ದಾರೆ, ಅಲ್ಲಿಂದಲೇ ಆಡಳಿತ ಮಾಡ್ತಾ ಇದ್ದಾರೆ. ಆದ್ರಿಂದ ನಾನು ಬೀದಿಗೆ ಇನ್ನು ಮುಂದೆ ಇಳಿಯಲ್ಲ. ಖಂಡಿತವಾಗಿಯೂ ನಿಮ್ಗೆ ಬೇಕಾದಂತಹ ಸಲಹೆಗಳನ್ನು ಕೊಡೋಕ್ಕೆ ನಾನು ತಯಾರಾಗಿದ್ದೇನೆ. ಯಾವಾಗ ಬೇಕಾದರೂ ನೀವು ನನ್ನನ್ನು ಕೇಳಬಹುದು. ಬಂಧುಗಳೇ, ನಾನು ಇವಾಗಲೇ ಹೇಳಿದಂಗೆ ನಾನು ಈ ವಯಸ್ಸಿನಲ್ಲಿ ಕೂಡ ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡ್ತಾ ಇದ್ದೇನೆ. ಈ ಭ್ರಷ್ಟಾಚಾರಕ್ಕೆ ಮೂಲ ಕಾರಣ ನನ್ನ ಅನಿಸಿಕೆಯಲ್ಲಿ ವ್ಯಕ್ತಿಗಳಲ್ಲ, ಈ ಸಮಾಜ.
ನಾನು ಚಿಕ್ಕವನಾಗಿದ್ದಾಗ ಅಂಥ ಸಮಾಜದಲ್ಲಿದ್ದೆ. ಆ ಸಮಾಜ ತಪ್ಪು ಮಾಡಿದ್ದವರನ್ನ ದೂರ ಇಡ್ತಾ ಇತ್ತು, ಬಹಿಷ್ಕರಿಸ್ತಾ ಇತ್ತು. ಒಳ್ಳೆ ಕೆಲಸ ಮಾಡಿದವರನ್ನು ಪುರಸ್ಕರಿಸ್ತಾ ಇತ್ತು. ಇವತ್ತು ಆ ಸಮಾಜದ ಭಾವನೆಯಲ್ಲಿ ಬದಲಾವಣೆ ಬಂದಿದೆ. ಇವತ್ತಿನ ಸಮಾಜ ಬರೀ ಶ್ರೀಮಂತಿಕೆ ಮತ್ತು ಅಧಿಕಾರವನ್ನು ಪೂಜಿಸುವಂತಹ ಸಮಾಜದಲ್ಲಿ ನಾವಿದ್ದೇವೆ. ಶ್ರೀಮಂತರಾಗುವುದರಲ್ಲಿ ಏನು ತಪ್ಪಿಲ್ಲ, ಕೋಟ್ಯಾಧೀಶರಾಗಿ. ಆದರೆ ಇನ್ನೊಬ್ಬನ ಜೇಬಿ ಕೈ ಹಾಕಿ, ಇನ್ನೊಬ್ಬನ ಹೊಟ್ಟೆ ಕಲ್ಲಾಕಿ ಶ್ರೀಮಂತಿಕೆ ಪಡೆದರೆ ಅಂಥವರನ್ನ ಈ ಸಮಾಜ ಬಹಿಷ್ಕರಿಸಬೇಕಾಗಿತ್ತು. ಆದರೆ ಇವತ್ತು ಅದು ಆಗ್ತಾ ಇಲ್ಲ. ನೀವೇ ನೋಡ್ತೀರಲ್ಲ, ಜೈಲಿಗೆ ಹೋಗಿ ಜಾಮೀನು ತಗೊಂಡು ಬಂದಂತಹ ವ್ಯಕ್ತಿಗಳನ್ನ ಸ್ವಾಗತ ಮಾಡೋಕ್ಕೆ ಏರ್ಪೋರ್ಟಿಗೆ ಹೋಗ್ತಾರೆ, ಬಸ್ ಸ್ಟೇಷನ್ಗೆ ಹೋಗ್ತಾರೆ. ಏನ್ ಸಂದೇಶ ಕಲಿಸ್ತೇವೆ ನಾವು ಮಕ್ಕಳಿಗೆ? ಶ್ರೀಮಂತರಾದ್ರೆ ಸಾಕು, ಯಾರ ಜೇಬಿ ಕೈ ಹಾಕಿ ಶ್ರೀಮಂತನಾದ್ರೂ ಪರವಾಗಿಲ್ಲ, ನಮ್ಗೆ ಸಮಾಜ ಗೌರವ ಕೊಡ್ತದೆ ಅನ್ನೋ ಒಂದು ಭಾವನೆ ಇವತ್ತು ಸಮಾಜದಲ್ಲಿದೆ. ಆ ಭಾವನೆಯನ್ನ ಬದಲಾಯಿಸಿ ಹಿಂದೆ ಇದ್ದಂಥ ಭಾವನೆಯನ್ನ ಈ ಸಮಾಜದಲ್ಲಿ ನಾವು ತಂದ್ರೆ ಖಂಡಿತವಾಗಿ ಸಮಾಜದಲ್ಲಿ ಶಾಂತಿ ಇರ್ತದೆ, ಸೌಹಾರ್ದ ಇರ್ತದೆ. ನಾನು ಇವಾಗಲೇ ಹೇಳಿದಂಗೆ ಒಂದು ಸಮಯಕ್ಕೆ ಡಿಗ್ರಿ ಬಂತು, ಕೆಲಸ ಸಿಕ್ತು, ಇನ್ನೇನು ಬೇಡ ಸನ್ಯಾಸಿ ಆಗ್ತೇನೆ ಅಂತಲ್ಲ. ಎಲ್ಲರಲ್ಲೂ ಆಕಾಂಕ್ಷೆ ಅನ್ನೋ ಒಂದು ಗುಣ ಇರಬೇಕು, ಆಂಬಿಷನ್. ದೊಡ್ಡ ಹುದ್ದೆಗೆ ಹೋಗ್ಬೇಕು, ಶ್ರೀಮಂತನಾಗಬೇಕು, ಏನೂ ತಪ್ಪಿಲ್ಲ. ಪ್ರಯತ್ನ ಮಾಡಿ, ಕಾನೂನು ಚೌಕಟ್ಟಲ್ಲಿ ಆ ಹುದ್ದೆಗೆ ಹೋಗಿ, ಕಾನೂನು ಚೌಕಟ್ಟಲ್ಲಿ ಶ್ರೀಮಂತರಾಗಿ ಏನೂ ತಪ್ಪಿಲ್ಲ, ತೆರಿಗೆ ಕಟ್ಟಿ. ಆದರೆ ಇವತ್ತಿನ ಪರಿಸ್ಥಿತಿಯಲ್ಲಿ ಅದಿಲ್ಲದೆ ಇರುವ ಕಾರಣ ನಾವು ಈ ಸಮಾಜದ ಭಾವನೆಯನ್ನು ಬದಲಾಯಿಸದಿದ್ರೆ ಮುಂದೆ ಬಹಳ ಕಷ್ಟ ಅಂತ ನಾನು ತಿಳ್ಕೊಂಡಿದ್ದೇನೆ. ಬಂಧುಗಳೇ, ಸ್ವಲ್ಪ ಯೋಚನೆ ಮಾಡಿ, ಎಲ್ಲಿಂದ ಎಲ್ಲಿಗೆ ಬಂದಿದ್ದೇವೆ ಅನ್ನೋ ವಿಚಾರ. ಐವತ್ತನೇ ದಶಕದಲ್ಲಿ ಒಂದು ಹಗರಣ ಬಯಲಿಗೆ ಬಂದಿತ್ತು, ಜೀಪ್ ಹಗರಣ. ಪರದೇಶದಿಂದ ನಮ್ಮ ಯೋಧರಿಗೆ ಜೀಪ್ ವಾಹನವನ್ನು ಖರೀದಿ ಮಾಡುವ ಒಂದು ಕಾಂಟ್ರಾಕ್ಟಲ್ಲಿ ಕೆಲವು ಅಧಿಕಾರದಲ್ಲಿದ್ದಂತಹ ವ್ಯಕ್ತಿಗಳು ಐವತ್ತ ನಾಲ್ಕು ಲಕ್ಷ ರೂಪಾಯಿ ಕೊಳ್ಳೆ ಹೊಡೆದರು.